ಚಾನಲ್ ನೋಡಿ ಫ್ರೆಂಡ್ಸ್, ಒಂದು ಸ್ನ್ಯಾಕ್ ಐಟಮು ಬಟಾಟೆ ಖಾರ ಕಡ್ಡಿ ಮಾಡುವ ಹೇಳಿ ಹೊರಟಿದ್ದೆ ನಾನು. ಎರಡು ಬಟಾಟೆ ನಾವು ಸ್ಟೀಮಲ್ಲಿ ಬೇಯಿಸ್ಕೊಂಡು, ನೀರು ಹಾಕಿ ಬೇಯಿಸಬಾರ್ದು ಫ್ರೆಂಡ್ಸ್, ಡ್ರೈಯೇ ಇರಬೇಕು. ನೋಡಿ, ಇಲ್ಲ ಹಾಕಿ ಡ್ರೈ ಆಗಿದೆ. ಇದನ್ನೀಗ ನಾವು ಹೀಗೆ ತುರ್ಕೊಂಬ ಫ್ರೆಂಡ್ಸ್. ಇದರಲ್ಲಿ ಫ್ರೆಂಡ್ಸ್ ತುರ್ಕೊಂಡು ಅದನ್ನು ಇದಕ್ಕೆ ಹಾಕೊಂಬ. ಒಂಚೂರು ರುಚಿ ತಕ್ಕಷ್ಟು ಉಪ್ಪು, ಒಂಚೂರು ಮೆಣಸು ನೋಡಿ. ನೋಡಿ ಫ್ರೆಂಡ್ಸ್, ಇದನ್ನು ಸರಿ ಕಲಿಸ್ಕೊಂಬ ಒಂದ್ಸಲ. ಫ್ರೆಂಡ್ಸ್, ಇದಕ್ಕೆ ಹಿಡಿಯುವಷ್ಟು ಕಡಲೆ ಹಿಟ್ಟು ಹಾಕೊಂಬ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಲಸಿಟ್ಕೊಂಡಿದೆ. ಅಂತೂ ಸುಮಾರು ಕಡಲೆ ಹಿಟ್ಟು ಹಿಡಿತದೆ ಫ್ರೆಂಡ್ಸ್ ನಮಗೆ. ಎರಡೇ ಬಟಾಟೆಗೆ ಇಷ್ಟಪ್ಪ ಹಿಟ್ಟಾಯ್ತು ನೋಡಿ. ಸುಮಾರು ಹಿಟ್ಟಿನ ನೋಡಿ, ಸುಮಾರು ಹಿಟ್ಟಾಗಿದೆ. ಹಾಗೆ ಒಂದು ಬಟಾಟೆ ಈಗ ಸ್ವಲ್ಪವೇ ಸಾಕಂದ್ರೆ ಒಂದು ಬಟಾಟೆ ಸಾಕು ಫ್ರೆಂಡ್ಸ್. ಎರಡು ಬಟಾಟೆಗೆ ಇಷ್ಟಪ್ಪ ಆಯಿತು, ಕಲ್ಸೋಕೆ ಸಹ ಕಷ್ಟ ಅದು. ನಿಮಗೆ ಸ್ವಲ್ಪವೇ ಬೇಕಂತಿದ್ರೆ ಒಂದು ಬಟಾಟೆ ಸಾಕು ಫ್ರೆಂಡ್ಸ್, ಅದರಲ್ಲೇ ಸುಮಾರಾಗುತ್ತೆ. ನಾನು ಎರಡು ಬಟಾಟೆ ಹಾಕೋಕೆ ಇಷ್ಟಪ್ಪ ಆಯಿತು ಫ್ರೆಂಡ್ಸ್. ಒಂದು ಉಂಡೆ ತಗೊಂಡು ಇದಕ್ಕೆ ಹಾಕಂತೆ. ಇದಕ್ಕೆ ಹಾಕೊಂಬ. ಎಣ್ಣೆ ಬಿಸಿ ಆಯಿತು. ನೋಡಿ ಫ್ರೆಂಡ್ಸ್, ತಕೊಂಬ. ಇದು ಬೇಗ ಬೇಗ ಆಗುತ್ತೆ ಫ್ರೆಂಡ್ಸ್, ಇದು ಸಪೂರ ಖಾರ ಕಡ್ಡಿ ಎಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಬಟಾಟೆ ಖಾರ ಕಡ್ಡಿ ರೆಡಿಯಾಗಿದೆ. ಕಾಫಿ ಒಟ್ಟಿಗೆಲ್ಲ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್ ಇದೊಂದು ಐಟಮ್. ನೋಡಿ ಎಷ್ಟು ಗರಿಗರಿ ಆಗಿ, ನೋಡಿ ಎಷ್ಟು ಗರಿಗರಿ ಆಗಿದೆ. ರುಚಿ ಸಹ ಹಾಗೆ ತುಂಬ ರುಚಿ ಇತ್ತು ಫ್ರೆಂಡ್ಸ್. ಏನು ಹಾಕಿದೆ ನೋಡಿ, ಖಾಲಿ ಬಟಾಟೆ, ಮೆಣಸು ನೋಡಿ, ಉಪ್ಪು ಅಷ್ಟೇ ಹಾಕಿದ್ದು ನಾನು. ಹೈ ಕ್ಲಾಸ್ ಆಗಿದೆ ಕಣಸ. ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರೆಯಬೇಡಿ. Thank you.